ನಮಗೊಂದು ಖುಷಿ, ಯಾಕೆಂದರೆ ನಾವು ಈ ತಾಲೂಕಿನ ಕಟ್ಟಕಡೆ ಕೊನೆಯ ಭಾಗ ಇದು, ಕಾರಟಗಿಗೆ ಕೊನೆಯ ಭಾಗ. ಇಲ್ಲಿ ಕುಂಟೋಜಿ ಮಕ್ಕಳಿದ್ದೀರಿ, ಮುಸ್ಟೂರು ಮಕ್ಕಳಿದ್ದೀರಿ, ಮುಸ್ಟೂರು ಡಗ್ಗಿ, ಮುಸ್ಟೂರು ಕ್ಯಾಂಪ್ ಒನ್ ಟೂ, ಆಮೇಲೆ ಜನತಾ ಕಾಲೋನಿ, ಅಂಜೂರು ಕ್ಯಾಂಪ್ ಮಕ್ಕಳಿದ್ದೀರಿ. ಇಲ್ಲಿ ಸುತ್ತಮುತ್ತ ಮತ್ತೆ ಹತ್ತು ನಂಬರ್ ಕಾಲೋನಿ, ಬುಲಬಾಯಿ ಕ್ಯಾಂಪು, ಲಕ್ಷ್ಮಿ ಕ್ಯಾಂಪು, ಹೌದಾ ಇಲ್ಲ? ಈ ಭಾಗದ ಎಲ್ಲ ಮಕ್ಕಳು ಇಲ್ಲಿದ್ದೀರಿ. ಹಾಗಾಗಿ ನಿಮಗೂ ಕೂಡ ಈ ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆಗಳು ಗೊತ್ತಾಗಲಿ, ಸಾಹಿತ್ಯದ ಬಗ್ಗೆ ಅಭಿರುಚಿ ಬರಲಿ ಅಂತೇಳಿ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಮ್ಮ ಶಾಲೆಯಲ್ಲಿ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಶಾಲೆ ಪರವಾಗಿ ಅವರಿಗೆ ನಾನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಕರೆಗೆ ಹೋಗೊಟ್ಟು ಬಂದಂಥ ನಮ್ಮ ಸ್ನೇಹಿತರು ಮತ್ತು ಈ ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾದಂಥ ಹನುಮಂತಪ್ಪ ತೊಂಡಾಳ್ ಸರ್ ಅವರು ನಮ್ಮ ಕರೆಗೆ ಹೋಗೊಟ್ಟು ಬಂದು ನಮ್ಮ ಕಿರು ಸನ್ಮಾನ ಸ್ವೀಕರಿಸಿದ್ದಕ್ಕಾಗಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ರಿಗೂ ನನಗೆ ತುಂಬ ಖುಷಿಯಾಗಿದೆ. ನೀವು ಮಾತಾಡಬಾರ್ದು, ನೀವು ಮಾತಾಡಿದ್ರೆ ಈ ಶಾಲೆ ಮಕ್ಕಳು ಮಕ್ಕಳಿಗೆ ಸರ್ ಏನು ಕಲಿಸಿಲ್ಲ ಅಂತ ಅವ್ರು ಹೊರಗೆ ಹೋದ್ಮೇಲೆ ಮಾತಾಡ್ತಾರೆ. ಶಾಲೆ ಮರ್ಯಾದೆ, ಈ ಊರುಗಳ ಮರ್ಯಾದೆ ಕಾಪಾಡೋರು ಯಾರು? ಹಾಗಾಗಿ ಯಾವುದೇ ಕಾರ್ಯಕ್ರಮ ನಡೆದಾಗ ನೀವು ಮಾತನಾಡದೆ ಕೇಳಿಸ್ಕೊಳ್ಬೇಕು. ಕೇಳಿಸ್ಕೊಂಡ ವ್ಯಕ್ತಿ ಈ ಭೂಮಿ ಮೇಲೆ ಏನಾದರೂ ಆಗಿದ್ರೆ ಮಹಾಭಾರತದಾಗ ಒಂದು ಮಾತು ಬರ್ತದೆ, ಅಶ್ವತ್ಥಾಮನ ಮರಣ ಆಗಿರೋದಿಲ್ಲ ಇನ್ನ. ಅವರಪ್ಪ ಯಾರು? ದ್ರೋಣ. ದ್ರೋಣಾಚಾರ್ಯರಿಗೆ ಕೃಷ್ಣ ಅಶ್ವತ್ಥಾಮನ ಮರಣ ಆಗ್ಬೇಕಾಗಿರ್ತಲ್ಲ, ಅಡ್ವಾನ್ಸ್ ಆಗಿ ಅವರಪ್ಪನ ಎದೆ ಗುಂದ್ಬೇಕಲ್ಲ. ದ್ರೋಣನ ಮನಸ್ಸನ್ನು ಕುಂದಿಸೋಗೋಸ್ಕರವಾಗಿ ಕೇಳಿಸ್ಕೊಳ್ಳೋಕ್ಕೆ ಸರಿ ಇಲ್ಲ, ಕೇಳಿಸ್ ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ ಅಂದರೆ ಆಗಬಾರ್ದೆಲ್ಲ ಅವಘಡಗಳು ಆಗ್ಬಿಡ್ತವೆ. ನೀವು ಅಷ್ಟೇ, ಕಾರ್ಯಕ್ರಮ ಯಾವುದಿದ್ರೂ ಮೊದಲು ಕೇಳಿಸ್ಕೊಳ್ಬೇಕು. ದ್ರೋಣನಿಗೆ ಹೇಳ್ತಾರೆ, ಕೃಷ್ಣ ಏನು ಪ್ಲಾನ್ ಮಾಡಿರ್ತಾನಂದ್ರೆ ಅಶ್ವತ್ಥಾಮನ ಮರಣ ಆಗೈತೆ ಅಂತ ಹೇಳ್ಬೇಕು ಅಂತ ಹೇಳೋ ಹೇಳೋ ಪ್ಲಾನ್ ಮಾಡಿ ಅಶ್ವತ್ಥಾಮನ ಮರಣ ಆಗೈತೆ ಅಂತ ಹೇಳಲ್ಲ. ಅಶ್ವತ್ಥಾಮ ಅದು ಅಶ್ವತ್ಥಾಮ ಕುಂಜರ್ ಅಂತ ಈ ಪುತ್ರ ಹೇಳ ಹೇಳಾಗ ಅವನು ಏನು ಮಾಡ್ತಾನಂದ್ರೆ ಸೌಂಡ್ ಮಾಡಿಸ್ತಾನೆ. ಸೌಂಡ್ ಮಾಡಿಸಿ ಹೇಳಾಗ ಇನ್ನೇನು ನಿನ್ನ ಮಗ ಸತ್ತಾನಂತ ಹೇಳೋ ಶೈಲಿ ಒಳಗೆ ಹೇಳಕ್ಕೆ ಹೋಗ್ತಾನೆ, ಸೌಂಡ್ನಾಗ ಸರಿ ಕೇಳಿಸೋಳಲ್ಲ. ದ್ರೋಣ ಏನಾಗ್ಬಿಡ್ತಾನೆ, ನನ್ನ ಮಗ ಸತ್ತೋನ ಅಂತೇಳಿ ಅದನ್ನ ಸರಿಯಾಗಿ ಕೇಳಿಸ್ಕೊಳ್ಳಾರ್ದೆ ತಪಸ್ಸಿ ಕೂತ್ಬಿಡ್ತಾನೆ. ಕುಂತ್ಕೊಂಡು ಮುಂದೆ ಆಗಿರೋದು ಹೌದಾ ಹೆಂಗ ನಿಜ ಅಂತೇಳಿ, ಅಂದ್ರೆ ಯುದ್ಧರಂಗದ ಚಿತ್ರಣನ ಚೇಂಜ್ ಆಗ್ಬಿಡ್ತದೆ. ಜೀವನದೊಳಗೆ ನಾವು ಕೇಳಿಸ್ಕೊಳ್ಬೇಕು. ಏನು ಮಾಡಬೇಕು? ಕೇಳಿಸ್ಕೊಳ್ಬೇಕು. ಹಿರಿಯರು ಬಂದಿರ್ತಾರೆ, ಅನುಭವ ಇರ್ತದೆ. ಅವರ ಅನುಭವದ ಒಂದೊಂದು ನುಡಿ ನಾವು ಕೇಳಿಸ್ಕೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಒಂದು ಒಳ್ಳೊಳ್ಳೆ ಸ್ಥಾನಕ್ಕೆ ನೀವೆಲ್ಲ ಹೋಗ್ತೀರಿ. ಹಾಗಾಗಿ ನಮ್ಮ ಸಾಹಿತ್ಯ ಪರಿಷತ್ತು ನನಗೆ ಒಂದು ಭಾಳ ಖುಷಿ ಏನಂದರೆ, ನನಗೆ ಹಿಂದೆ ಇಲ್ಲಿ ನಡೆದದ್ದು ಗೊತ್ತಿಲ್ಲ, ಆದರೆ ಕೋಟ್ಯಾಳ್ ಸರ್ ನಾ ಬಂದಳಿದ್ದ ಎರಡು ಸರಿ ಇಲ್ಲಿ ಮಾಡಕತ್ತಿದ್ದಾರೆ. ಪ್ರತಿ ಶಾಲೆಗೂ ಹೋಗ್ತಾರೆ ಅವರು, ಪ್ರತಿ ಶಾಲೆಗೂ ಓದು ಎಲ್ಲ ಕಡೆ ಮಕ್ಕಳಿಗೆ ಇದನ್ನು ತಲುಪಿಸ್ತಾರೆ. ಅಂದರೆ ಸಾಹಿತ್ಯ ಪರಿಷತ್ತು ಇಷ್ಟು ಆ್ಯಕ್ಟಿವ್ ಆಗಿರೋದು ನಮ್ಮ ಕಾರಟಗಿ ಘಟಕ ಅಂತ ನನಗನ್ನಿಸ್ತದೆ. ಯಾಕಂದರೆ ನಾನು ಒಂದು ಆರು ಏಳು ತಾಲೂಕುಗಳನ್ನು ದಾಟಿ ಬಂದೀನಿ. ನಾನು ಲಿಂಗಸೂರಾಗೂ ಇದ್ದೆ, ಮಸ್ಕೆಗೂ ಇದ್ದೆ, ಸಿಂಧನೂರಾಗೂ ಇದ್ದೆ, ಈಗ ಗಂಗಾವತಿ ಬಂದಿದ್ದೀವಿ. ಗಂಗಾವತಿಯಿಂದ ಈಗ ಮತ್ತೆ ಒಳ್ಳೆ ಕಾಟಿಗೆಗದೀವಿ. ನಮ್ಮ ಶಾಲೆ ಮೊದಲು ಆ ಕಡೆ ಇತ್ತು, ಈಗ ಈ ಕಡೆ ಐತೆ. ಎಲ್ಲ ಕಡೆ ಇರ್ತದೆ. ಚಟುವ ಮಾಡುವಂಥ ಮನಸ್ಸುಗಳು ಬೇಕು. ಯಾಕಂದರೆ ಕೋಟ್ಯಾಳ್ ಸರ್ ಅವರು ಮಕ್ಕಳಿಗೆ ಇದು ತಲುಪಬೇಕಂತ, ಮಕ್ಕಳಿಗೆ ಇದನ್ನು ತಲುಪಿಸಿದ್ರೆ ಮುಂದಿನ ಸಾಹಿತ್ಯ ಪರಂಪರೆ ಉಳಿತದೆ ಅಂತ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಮಾಡಿದ್ದು. ತಾವೆಲ್ಲರೂ ಇಲ್ಲಿವರೆಗೆ ಭಾಗವಹಿಸಿದ್ದು, ಎಲ್ಲ ಗಣ್ಯರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದು ನಮ್ಮ ಶಾಲೆಗೆ ಒಂದು ನಮ್ಮ ಮಕ್ಕಳಿಗೆ ತಮ್ಮಿಂದ ಒಳ್ಳೆಯದಾಗಿದೆ, ನಮಗೂ ಒಂದು ಥರ ಖುಷಿಯಾಗಿದೆ ಅಂತ ಹೇಳ್ತಾ ನನ್ನ ಅಧ್ಯಕ್ಷೀಯ ಭಾಷಣವನ್ನು ಮುಗಿಸಿ ನನ್ನ ಈ ಕಾರ್ಯಕ್ರಮಕ್ಕೆ ವಂದನಾ ಪ್ರಣಯಗಳು ನಮ್ಮ ಶಿಕ್ಷಕರಿಗೆ ತಿಳಿಸಿಕೊಡ್ತೇನೆ. ಧನ್ಯವಾದ.